ಸಾರಿ ಗೆಳೆಯರೆ, ನೆನ್ನೆ ನಿಲ್ಲಿಸಿದ್ದಂಥ ವಿಡಿಯೋಯಿಂದ ಇವತ್ತು ಕಂಟಿನ್ಯೂ ತೊಗೊಂಡು ಹೋಗೋಣ, ಹಾಗೆ ಮುಂದಕ್ಕೆ ಹೋಗೋಣ. ಸೊ ಅದಕ್ಕೂ ಮೊದಲು ನಿಮಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ನಿಮಗೆ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸೋಣ. ಬನ್ನಿ ಎಲ್ಲರೂ ಕೇಳಿ. ಮೊನ್ನೆ ನಾನು ನಿಮಗೆ ಆ ಹೆಣ್ಣು ಮಗಳು, ಜನದೇವಿ ಎಂಬ ಹೆಣ್ಣು ಮಗಳು ಕಾಣೆಯಾಗಿದ್ದು ಅನ್ನೋ ಒಂದು ಸನ್ನಿವೇಶಕ್ಕೆ ನಿಲ್ಲಿಸಿದ್ದೆ. ಅಲ್ಲಿಂದ ಮುಂದಕ್ಕೆ ಈ ವಿಡಿಯೋದಲ್ಲಿ ನೋಡೋಣ. ಜನದೇವಿ ಎಂಬ ಹೆಣ್ಣು ಮಗಳು ಪಟ್ಟಣದಿಂದ ತಾನು ಕೆಲಸವನ್ನು ಮುಗಿಸಿಕೊಂಡು ಬಸ್ಸಿಗೆ ಬಂದು ಅವರ ಊರಿಗೆ ಹೋಗುವಂತಹ ಆ ಕಾಲುದಾರಿಯ ಬಸ್ ಸ್ಟಾಪ್ನಲ್ಲಿ ಇಳಿದು 1 ಕಿಲೋಮೀಟರ್ ಕಾಡು ದಾರಿಯಲ್ಲಿ ಅವಳು ಹೋಗಬೇಕಾಗತ್ತೆ. ಸೊ ಆ ಕಾಡೊಳಗೆ ಪ್ರವೇಶ ಆದಮೇಲೆ ಆಕೆ ಕಾಣೆ ಆಗ್ತಾಳೆ. ಸೊ ಅಲ್ಲಿ ಕಟ್ ಮಾಡಿದ್ರೆ ಆ ಜನದೇವಿಯ ಮನೆಯಲ್ಲಿ ಜನದೇವಿಯ ತಾಯಿ ಹಾಗೂ ತಂದೆ ಇಬ್ಬರು ತುಂಬ ಆತಂಕದಿಂದ, ಕಳವಳದಿಂದ ಒಬ್ಬರನ್ನೊಬ್ಬರು ಕೇಳ್ಕೊಳ್ತಾ ಇರ್ತಾರೆ. ಇಷ್ಟೊತ್ತಿಗಾಗಲೇ ಬರಬೇಕಿತ್ತಲ್ವಾ ಜನದೇವಿ, ಯಾಕೆ ಬರಲಿಲ್ಲ ಅಂತ ಗಂಡ ಹೆಂಡತಿ ಇಬ್ಬರು ಪರಸ್ಪರ ಮಾತನಾಡ್ಕೊತ ಹಾಗೆ ಆಕೆ ಬರುವ ದಾರಿಯನ್ನೇ ಕೂಡ ಕಾಯ್ತಾ ಇರ್ತಾರೆ. ಇವಳು ಕೊನೆಗೆ ಸಮಯ 6ರಿಂದ 7 ಗಂಟೆ ಆಗ್ತಿದೆ, ಆದರೂ ಇವಳು ಮನೆಗೆ ಬಂದಿಲ್ಲ ಅಂತ ಯಾವಾಗ ಅವರಿಗೆ ಗೊತ್ತಾಗುತ್ತೋ ಅದೇ ಆ ಸಮಯಕ್ಕೆ ಆ ಇಬ್ಬರು ದಂಪತಿಗಳು ಹೊರಗಡೆ ಬಂದು ಅಕ್ಕಪಕ್ಕ ಜನಗಳನ್ನ ವಿಚಾರಿಸ್ತಾ ಹೋಗ್ತಾರೆ. ಹಾಗೆ ವಿಚಾರಿಸ್ತಾ ವಿಚಾರಿಸ್ತಾ ಒಬ್ಬರೊಬ್ಬರೊಬ್ಬರು ಹಾಗೆ ಸುಮಾರು ಜನಗಳು ಸೇರಿಕೊಂಡು ಆಕೆಯನ್ನು ಹುಡುಕುವಂಥ ಪ್ರಯತ್ನ ಮಾಡ್ತಾರೆ. ಅವರು ಹುಡುಕ್ತಾ ಹುಡುಕ್ತಾ ಮೇನ್ ರೋಡ್ಗೆ ಬರ್ತಾರೆ. ಮೇನ್ ರೋಡ್ ಬಂದಾಗ ಆ ಮೇನ್ ರೋಡ್ನ ಬಸ್ ಸ್ಟಾಪ್ನಲ್ಲಿ, ಯಾವ ಬಸ್ ಸ್ಟಾಪ್ನಲ್ಲಿ ಜನದೇವಿ ಬಸ್ಸಿನಿಂದ ಕೆಳಗಡೆ ಇಳಿದ್ಲೋ ಆ ಬಸ್ ಸ್ಟಾಪಿಂದ ಸ್ವಲ್ಪ ದೂರದಲ್ಲಿ ಒಂದು ಪುಟ್ಟ ಅಂಗಡಿ ಇರುತ್ತದೆ. ಆ ಅಂಗಡಿಯನ್ನು ನಡೆಸ್ತಿದ್ದಂಥ ಒಬ್ಬ ವ್ಯಕ್ತಿ ಈ ಜನದೇವಿಯ ಸಂಬಂಧಿಕ ಆಗಿರ್ತಾನೆ. ಆ ಜನದೇವಿಯ ಸಂಬಂಧಿಕ ಈ ಜನದೇವಿ ಬಸ್ಸಿನಿಂದ ಇಳಿದು ಕಾಡಿನ ಒಳಗಡೆ ಪ್ರವೇಶ ಮಾಡಿದ್ದನ್ನು ನೋಡಿರ್ತಾನೆ. ಸೊ ಅವನು ಹೇಳ್ತಾನೆ, ಅವಾಗಲೇ ಇಳಿದು ಬಂದ್ಲಲ್ಲ, ಯಾಕೆ ಇನ್ನೂ ಮನೆಗೆ ಬಂದಿಲ್ವಾ ಅಂತ. ಇಲ್ಲ, ಮನೆಗೆ ಬಂದಿಲ್ಲ, ಎಲ್ಲೋದ್ಲೋ ಗೊತ್ತಾಗ್ತಾ ಇಲ್ಲ ಅಂತ ಅಂದಾಗ ಸೊ ಅಲ್ಲಿ ಕನ್ಫರ್ಮ್ ಆಗುತ್ತೆ ಆಕೆ ಕಾಣೆಯಾಗಿದ್ದಾಳೆ ಅಂತ. ಅವ್ರ ಜೊತೆ ಬಂದಿದ್ದಂಥ ಆ ಸ್ಥಳೀಯ ಗ್ರಾಮಸ್ಥರು ಮತ್ತು ಅವರ ತಂದೆ ತಾಯಿ ಹಾಗೂ ಆ ಒಬ್ಬ ಸಂಬಂಧಿಕ ಎಲ್ಲರೂ ಸೇರಿಕೊಂಡು ಆಕೆಯನ್ನು ಹುಡುಕುವಂಥ ಪ್ರಯತ್ನ ಮಾಡ್ತಾರೆ. ಆ ದಾರಿಯ ಅಕ್ಕಪಕ್ಕ ಆ ಕಾಡಿನ ಒಳಗಡೆ ಒಂದಷ್ಟು ಜಾಗಗಳನ್ನೆಲ್ಲ ಹುಡುಕ್ತಾರೆ. ಕತ್ಲಾಯ್ತದೆ. ಕತ್ಲಾದ್ಮೇಲೆ ಯಾರೂ ಏನೂ ಕಾಣೋದಿಲ್ಲ, ಅವ್ರಿಗೂ ಏನೂ ಕಾಣಿಸೋದಿಲ್ಲ. ಸೊ ಇಮ್ಮಿಡಿಯೇಟ್ಲಿ ಏನು ಮಾಡ್ತಾರೆ, ಅವರ ಅಪ್ಪ ಅಮ್ಮ ಇಬ್ಬರು ಹೋಗಿ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರನ್ನು ಕೊಡ್ತಾರೆ, ಹೀಗೆ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ. ಅವರು ದೂರು ಕೂಡ ದಾಖಲಿಸ್ಕೊತಾರೆ. ಕತ್ಲೆ ಆಯಿತು. ಕತ್ಲೆ ಆದಮೇಲೆ ಮಳೆ ಬೇರೆ ಬರ್ತಿರುತ್ತೆ. ಸೊ ಎಲ್ಲ ಇಡೀ ರಾತ್ರಿ ಆತಂಕದಿಂದಲೇ ಕಳವಳದಿಂದಲೇ ಅವರು ಕಳೀತಾರೆ. ಬೆಳಕಾಗ್ತಿದ್ದಂಗೆ ಮತ್ತೆ ಹುಡುಕ್ಲಿಕ್ಕೆ ಗ್ರಾಮಸ್ಥರ ಜೊತೆ ಬರ್ತಾರೆ. ಅದೇ ಜಾಗಗಳಲ್ಲಿ ಹುಡುಕಾಟ ನಡೆಸ್ತಾರೆ.
ಆಕೆ ಕಾಣೆ ಆಗಿದ್ದಂತಹ ಕಾಡಿನ ಮಧ್ಯೆ ಒಂದು ಸಣ್ಣದಾದಂಥ ಗುಡ್ಡೆಯ ರೀತಿ ಇದ್ದಂಥ ಒಂದು ಅರಣ್ಯ ಪ್ರದೇಶ ಕಾಣಿಸ್ತದೆ. ಸೊ ಆ ಅರಣ್ಯ ಪ್ರದೇಶದಲ್ಲಿ ನಿನ್ನೆ ಸ್ವಲ್ಪ ದೂರ ಮಾತ್ರ ಹೋಗಿ ಹುಡುಕಿರ್ತಾರೆ. ಕತ್ಲಾದ್ರಿಂದ ಯಾರೂ ಮುಂದಕ್ಕೆ ಹೋಗ್ದೇನೆ ವಾಪಸ್ ಬಂದಿರ್ತಾರೆ. ಸೊ ಬೆಳಗ್ಗೆ ಎದ್ದು ಆ ಕೆಲವೊಂದಷ್ಟು ಊರಿನ ಸ್ಥಳೀಯರು ಆ ಒಂದು ಗುಡ್ಡಗಾಡಿನ ಮುಖಾಂತರ ಹೋಗ್ತಾರೆ. ಅಲ್ಲೊಂದು ಸಣ್ಣ ಜರಿ ಹರಿತಾ ಇರುತ್ತೆ. ಆ ಜರಿಯನ್ನು ದಾಟಿ ಸ್ವಲ್ಪ ಮುಂದೆ ಹೋಗ್ತಾರೆ. ಅವರಿಗೆ ಒಂದು ಆಶ್ಚರ್ಯ ಕಂಡಿರುತ್ತೆ. ಅವರ ಕಣ್ಣುಗಳಲ್ಲಿ ಆತಂಕ, ಕಳವಳ, ಅಯ್ಯೋ ಏನಾಗೋಯ್ತು ಎಂಬುವಂಥ ಆ ಒಂದು ಆಶ್ಚರ್ಯದಿಂದಲೇ ಓಡೋಗ್ತಾರೆ. ತಾಯಿ ಏನಾಯಿತು ಏನಾಯಿತು ಅಂತ ಅಲ್ಲಿ ನೋಡಿದರೆ ಆ ಜನದೇವಿ ಎಂಬ ಹೆಣ್ಣು ಮಗಳು ಅಲ್ಲಿ ಸತ್ತು ಬಿದ್ದಿರ್ತಾಳೆ. ಅವರ ಅಪ್ಪ ಅಮ್ಮ ಅಂತೂ ಅವರ ದುಃಖನ ಹೇಳತೀರೋದು. ಅವರ ಅಪ್ಪ ಅಮ್ಮ ಅಂತೂ ಬಂದು ಜನದೇವಿಯನ್ನು ನೋಡಿ ಅವ್ರು ಎಲ್ಲಿಲ್ಲದ ದುಃಖ, ಅವ್ರ ಮಾತು ಬರ್ತಾ ಇಲ್ಲ, ಬರೀ ಅಳ್ತಿದ್ದಾರೆ. ಏನಾಯಿತು ನನ್ನ ಮಗಳಿಗೆ, ಯಾಕೆ ಹಿಂಗಾಯಿತು, ಯಾಕೆ ಹಿಂಗೆ ಮಾಡ್ಕೊಂಡು ಇಲ್ಲಿ ಯಾಕೆ ಬಂದರು, ಯಾರು ಈ ರೀತಿ ಮಾಡಿದರು, ಅಷ್ಟು ಪ್ರಶ್ನೆಗಳನ್ನೆಲ್ಲ ತುಂಬ ದುಃಖದಿಂದ ಅಳ್ಕೊತ ಅಳ್ತಾ ಅವರು ಅಲ್ಲಿ ಇದು ಮಾಡ್ತಾರೆ. ಅಷ್ಟೊತ್ತಿಗೆ ಆಲ್ರೆಡಿ ಅಲ್ಲಿಗೆ ಪೊಲೀಸರು ಬರ್ತಾರೆ. ಪೊಲೀಸರು ಬಂದು ಆ ಸ್ಥಳವನ್ನು ಮಹಾಚಾರವನ್ನು ಮಾಡ್ತಾರೆ. ಅಲ್ಲಿದ್ದಂತಹ ಆ ಶವ, ಅದರಲ್ಲಿದ್ದ ಫೋಟೋಗಳನ್ನೆಲ್ಲ ಕ್ಲಿಕ್ಕಿಸಿಕೊಂಡು ತಕ್ಷಣವೇ ಆ ಒಂದು ಶವವನ್ನು ಹತ್ತಿರದ ಪಟ್ಟಣದಲ್ಲಿರುವಂಥ ಗಣ ಎಂಬ ಹಾಸ್ಪಿಟಲ್ಗೆ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತಾರೆ. ತದಾದ ನಂತರ ಇಮ್ಮಿಡಿಯೇಟು ಅಲ್ಲಿ ಒಂದು ಉದ್ವಿಗ್ನ ಸ್ಥಿತಿಯೇ ಪ್ರಾರಂಭ ಆಗಿಬಿಡುತ್ತೆ. ಸೊ ಆ ಊರು ಶಿವಕ್ಷೇತ್ರದ ಸ್ವಲ್ಪ ದೂರದಲ್ಲೇ ಇರುವಂಥದ್ದಾಗಿರೋದ್ರಿಂದ, ಅಂಟುಕೊಂಡಂತೆ ಆಗಿರೋದ್ರಿಂದ, ಸೊ ಅಲ್ಲಿನ ಸ್ಥಳೀಯ ಗ್ರಾಮಸ್ಥರೆಲ್ಲ ಆ ಶಿವಕ್ಷೇತ್ರದ ಪೊಲೀಸ್ ಸ್ಟೇಷನ್ ಹತ್ರ ಬಂದು ಗುಳೆ ಹೂಡ್ತಾರೆ. ಅಲ್ಲಿ ಗಲಾಟೆಗಳನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಆಕೆ ಸಾವಿಗೆ ಕಾರಣವಾದಂಥ ವ್ಯಕ್ತಿಯನ್ನು ಹುಡುಕಿ, ಬೇಗ ಬೇಗ ಹುಡುಕಿ ಎಂಬ ಗಲಾಟೆಗಳು, ಕೂಗುಗಳು, ಹೋರಾಟಗಳು ಅಲ್ಲಿಂದಲೇ ಪ್ರಾರಂಭವಾಗ್ತವೆ. ಈ ವಿಚಾರ ಹೇಗೋ ನಮ್ಮ ಮನೆಹಾಳ ಹಾಗೂ ಮುಟ್ಟಾಳ ಅವ್ರಿಗೆ ಕಿವಿ ಬೀಳ್ತದೆ. ಮನೆಹಾಳ ಮುಟ್ಟಾಳ ಶಿವಕ್ಷೇತ್ರದ ಅಪಕೀರ್ತಿಯನ್ನು ಬಯಸ್ತಿದ್ದಂಥ ಶಿವಕ್ಷೇತ್ರವನ್ನು ಹೇಗಾದರೂ ಅಪವಿತ್ರ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ದಂಥವ್ರಿಗೆ ಒಂದು ಬೆಲ್ಲದ ಉಂಡಿಯ ಸಿಕ್ಕ ಹಾಗೆ ಆಗುತ್ತೆ. ಪಾಪ ಆ ಹೆಣ್ಣು ಮಗಳು ಬರ್ಬರವಾಗಿ ಹತ್ಯೆಯಾಗಿರ್ತಾಳೆ. ಅವಳಿಗೆ ನ್ಯಾಯ ಕೊಡಿಸುವಂತಹ ಒಂದು ಉದ್ದೇಶದಿಂದ ಅಥವಾ ದುರುದ್ದೇಶದಿಂದಲೋ ಆ ಇಬ್ಬರು ಎಂಟ್ರಿ ಕೊಡ್ತಾರೆ. ಶಿವಕ್ಷೇತ್ರದ ಹೆಬ್ಬಾಗಿಲ ಬಳಿ ಇರುವಂತಹ ಒಂದು ಸಣ್ಣ ಬೆಟ್ಟ, ಅದು ಕಾಲಭೈರವ ಬೆಟ್ಟ ಅಂತ ಕರೀತಾರೆ. ಆ ಒಂದು ಬೆಟ್ಟದ ಮೇಲೆ ಕಾಲಭೈರವನ ವಿಗ್ರಹ ಇರುತ್ತೆ. ಆ ಕಾಲಭೈರವನ ವಿಗ್ರಹವನ್ನು ನೋಡಲು ಪ್ರತಿದಿನ ಲಕ್ಷಾಂತರ ಭಕ್ತಾದಿಗಳು ಕೂಡ ಆ ಬೆಟ್ಟವನ್ನು ಹತ್ತು ಇಳಿದು ಹತ್ತು ಇಳಿದು ಮಾಡ್ತಿರ್ತಾರೆ. ಅದಕ್ಕೆ ಕೆಲವೊಂದಿಷ್ಟು ಸೆಕ್ಯೂರಿಟಿಗಳನ್ನು ಹಾಗೂ ಅಲ್ಲಿ ನೋಡಿಕೊಳ್ಳುವಂತಹ ಜನಗಳನ್ನ ಶಿವಕ್ಷೇತ್ರದ ವತಿಯಿಂದಲೇ ವಹಿಸಿರ್ತಾರೆ. ಪ್ರತಿ ಸಂಜೆ 7 ಗಂಟೆ ಆಯ್ತಿದ್ದಂಗೆ ಆ ಒಂದು ಬೆಟ್ಟವನ್ನು ಕ್ಲೋಸ್ ಮಾಡಿ, ತದನಂತರ ಮರುದಿನ ಬೆಳಗ್ಗೆ 7 ಗಂಟೆಗೆ ಅದನ್ನ ಬೆಟ್ಟವನ್ನು ಓಪನ್ ಮಾಡ್ತಿರ್ತಾರೆ. ಸೊ ಅದೇ ರೀತಿ ಆ ಬೆಟ್ಟವನ್ನು ಸಂಜೆ 7 ಗಂಟೆಗೆ ಕ್ಲೋಸ್ ಮಾಡಿಕೊಂಡು ಕೆಳಗಡೆ ಮೆಟ್ಟಿಲಿಂದ ಇಳಿದು ಬರ್ತಿರ್ಬೇಕಾದ್ರೆ ಆ ಸೆಕ್ಯೂರಿಟಿಗಳಿಗೆ ಒಬ್ಬ ನಿಗೂಢ ವ್ಯಕ್ತಿ ಕಾಣಿಸ್ತಾನೆ. ಆ ನಿಗೂಢ ವ್ಯಕ್ತಿ ಹಾಗೇ ಸುಮ್ಮನೆ ಕೂತಿರ್ತಾನೆ ಆ ಬೆಟ್ಟದ ಮೆಟ್ಟಿಲಿನ ಮೇಲೆ. ಆ ಸೆಕ್ಯೂರಿಟಿ ಆ ನಿಗೂಢ ವ್ಯಕ್ತಿಯನ್ನು ಕೇಳ್ತಾನೆ, ಯಾರಪ್ಪ ನೀನು, ಯಾಕಿಲ್ಲಿ ಕೂತಿದೀಯಾ ಅಂತ. ಆ ನಿಗೂಢ ವ್ಯಕ್ತಿ ಏನು ಮಾತನಾಡೋದಿಲ್ಲ. ಅದಾದ ನಂತರ ಮುಂದುವರೆದು ಆ ಸೆಕ್ಯೂರಿಟಿ ಅವ್ರನ್ನ ಕೇಳಿದಾಗ, ಯಾಕಪ್ಪ ಮಲ್ಕೊಳ್ಳೋಕೆ ಜಾಗ ಬೇಕೇನೋ, ಬಾ ಕಚೇರಿಗೆ, ಕಚೇರಿಗೆ ಬಾ, ನಿನಗೆ ಮಲ್ಕೊಳ್ಳೋಕೆ ಚಾಪೆ ದಿಂಬಿನ ವ್ಯವಸ್ಥೆ ಮಾಡ್ತೀವಿ ಅಂತ ಆ ಸೆಕ್ಯೂರಿಟಿ ಆ ನಿಗೂಢ ವ್ಯಕ್ತಿಗೆ ಹೇಳ್ತಿದ್ದಾಗೆ ಆ ನಿಗೂಢ ವ್ಯಕ್ತಿ ತಲೆಯನ್ನು ಬಗ್ಗಿಸಿದ್ದವನು ಸಡನ್ನಾಗಿ ತಲೆ ಎತ್ತಿ ಕಣ್ಣನ್ನು ತುಂಬ ಭಯದಿಂದ ಕಣ್ಣನ್ನು ಬಿಟ್ಟು, ಕಚೇರಿಗೆಲ್ಲ ನಾನು ಬರಲ್ಲ, ನಾನು ಕಚೇರಿಗೆ ಬರೋಕ್ಕೆ ಯಾವುದೇ ತಪ್ಪನ್ನು ಮಾಡಿಲ್ಲ ಎಂದು ಭಯದಿಂದ ಓಡಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿದ್ದಂಥ ಸ್ಥಳೀಯರೆಲ್ಲ ಅವನನ್ನು ಹಿಡ್ಕೊಳ್ತಾರೆ. ಹಿಡ್ಕೊಂಡು ಅಲ್ಲೇ ಇದ್ದಂಥ ಪೊಲೀಸ್ ಚೌಕಿಗೆ ಅವನನ್ನು ಕರ್ಕೊಂಡು ಹೋಗ್ತಾರೆ. ಅಲ್ಲೂ ಕೂಡ ಅವನು ಒಂದ್ಸರಿ ತಪ್ಪಿಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅವನು ಪ್ರಯತ್ನ ಮಾಡಿದಾಗಲೆಲ್ಲ ಅವನನ್ನು ಹಿಡ್ಕೊಂಡು ಹೋಗಿ ಪೊಲೀಸ್ ಚೌಕಿ ಒಳಗಡೆ ಅವನನ್ನು ಇಟ್ಟು ವಿಚಾರಣೆಯನ್ನು ಮಾಡ್ತಾರೆ. ವಿಚಾರಣೆಯನ್ನು ಮಾಡಾದ್ಮೇಲೆ ಯಾವ ಸತ್ಯ ಹೊರ ಬರುತ್ತೆ, ಮುಂದಿನ ಕಥೆ ಏನು ಎಂಬುದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ನಿಮಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಕರ್ನಾಟಕ ಮಾತೆ ಹಾಗೂ ಜೈ ಶ್ರೀರಾಮ.